ನನ್ನ ಫೋನ್ ಕಿತ್ಕೊಂಡು ಹೊರಟೋದ್ರೆ ಅಂತ ನನಗೆ ಭಯ.
ಬೇಳೆ ಒಬ್ಬಟ್ಟು ತಗೊಂಡಿದ್ದೀನಿ, ಅವ್ಳು ಶೇಂಗಾ ಒಬ್ಬಟ್ಟು ತಗೊಂಡವಳ.
ರೊಟ್ಟಿ, ಚಪಾತಿ, ಒಬ್ಬಟ್ಟಾಯ್ತು, ಮೆಂತ್ಯ ಚಪಾತಿ ಆಯಿತು, ಅಕ್ಕಿ ರೊಟ್ಟಿ.
ಮೆಂತ್ಯ ಚಪಾತಿ, ಮೆಂತ್ಯ ಚಪಾತಿ ಆಯಿತು, ಅಕ್ಕಿ ರೊಟ್ಟಿ.
ಟೇಸ್ಟ್ ಯಪ್ಪ ಮಸ್ತಾಗಿದೆ ಮಾತ್ರ. ರೊಟ್ಟಿ ಎಷ್ಟು ಚೆನ್ನಾಗಿತ್ತು.
150 ತಗೊಂಡ್ರು, 300 ತಗೊಂಡ್ರು ಮೋಸ ಇಲ್ಲ ಈ ಫುಡ್ಗೆ.
ಒಂದು ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನಾವು Photo Selection ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಯಾರ ಮನೆಗೆ ಹೋಗ್ತಾ ಇದ್ದೀವಿ ನೋಡೋಣ ಬನ್ನಿ.
ಬರ್ತಿದೆ ಗೈಸ್. ಬೆಂಗಳೂರಲ್ಲಿ ಜಾವಾ ಗಾಡಿ, ಜಾವಾ ಅಲ್ವಾ, ಜಾವಾ ಗಾಡಿಲಿ ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದಾನೆ, ನೋಡೋಣ ಬನ್ನಿ ಎಲ್ಲಿಗೆ ಅಂತ.
ಹಾಂ,
ನಾವು Photo Selection ಮಾಡೋಕ್ಕೆ ಹೋಗ್ತಾ ಇರೋದು ಸುಜಿತ್ ಬ್ರೋ ಮನೆಗೆ. ಅವ್ರು ಯಾರು ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ one of the famous YouTuber. ಅವ್ರ ವ್ಲಾಗ್ ನೋಡ್ತಾ ಇದ್ದರೆ ಬೋರೇ ಆಗಲ್ಲ.
Hi friends.
ಏ ಗೌತಮ್ ಫೋನ್ ಕಿತ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅಂತ ಭಯ ಗೌತಮ್. ಗೈಸ್ ನೋಡಿ, ಸೆಲ್ಫಿ ವಿಡಿಯೋ ಮಾಡಿ ಮಾಡಿ ಅಂತ ಹಿಂಸೆ ಕೊಡ್ತವ್ನೆ. ನನ್ನ ಫೋನ್ ಕಿತ್ಕೊಂಡು ಹೊರ್ಟೋದ್ರೆ ಅಂತ ನನಗೆ ಭಯ.
Turn right at Ideal Home.
Ranju, ಏನು ಮಾಡ್ತಿದ್ಯಾ?
ಗೈಸ್, ಒಂದು Photo Selection ಮಾಡ್ತಿದ್ದೀವಿ ಆಲ್ಬಮ್ಗೆ. ನಂಗಂತೂ ತಲೆ ನೋಯ್ತಿತ್ತು.
ಇಷ್ಟ ಸೆಲೆಕ್ಷನ್ ಯಾವ ಮಾಡಿ ತೋರಿಸು.
ಅಮ್ಮ ಎಷ್ಟು ಮಾಡಿದ್ದೀವಿ ಅಂದರೆ ಚುಯ್ಯ ಎಷ್ಟು ಮಾಡಿದ್ದೀವಿ, ಇನ್ನೂ ಮಾಡಬೇಕು ಗೈಸ್.
ಚೆನ್ನಾಗಿ ತೆಗ್ದಿದ್ದಾರೆ ಫೋಟೋಸು.
ಚೆನ್ನಾಗಿ ತೆಗ್ದಿದ್ದಾರೆ.
ಹ್ಞೂ, ಇದೊಂದು ಹಾಕು.
ಪ್ರತಾಪಣ ಇರಲಿಲ್ಲ, ಸುಜಿ ಬ್ರೋ ಇದ್ದರು. ಅವ್ರು ಯಾವುದೋ ಒಂದು ಇನ್ಸಿಡೆಂಟ್ ಆಗಿ ರೆಸ್ಟ್ ಮಾಡ್ತಾಯಿದ್ರು. ಆದರೂ ಕೂಡ ಸಿಸ್ಟಮ್ ಓಪನ್ ಮಾಡಿಕೊಟ್ಟು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. Is a very nice person ಅಂತ ನನಗೆ ಫೀಲ್ ಆಯಿತು. ನಮಗಂತೂ ಸೆಲೆಕ್ಟ್ ಮಾಡಿ ಮಾಡಿ ಬೋರಾಗಿ ಹೊಟ್ಟೆ ಹಸಿತು, ಊಟ ಮಾಡೋಕ್ಕೆ ಹೋದ್ವಿ. ಈ ಹೋಟೆಲ್ ಬಂದು ರೊಟ್ಟಿ ಮನೆ ಅಂತ RR ನಗರದಲ್ಲಿದೆ. ನಾವು ಹೋಗಿದ್ದ ದಿನ ಗುರುವಾರ ಆಗಿದ್ದರಿಂದ ನಾವು ನಾನ್ ವೆಜ್ ತಿಂತಿರಲಿಲ್ಲ, ಅದಕ್ಕೆ ವೆಜಿಟೇರಿಯನ್ ಹೋಟೆಲ್ಲೇ ಬೇಕು ಅಂದ್ಕೊಂಡು ರ್ಯಾಂಡಮಾಗೆ ಹುಡುಕಿ ಹೋಗಿದ್ದು. ಈ ಹೋಟೆಲ್ನಲ್ಲಿ ಉತ್ತರ ಕರ್ನಾಟಕ ಸ್ಟೈಲ್ ಫುಡ್ ಮಾಡೋದು. ಬನ್ನಿ ಹೇಗಿರುತ್ತೆ ಟೇಸ್ಟ್ ನೋಡೋಣ. ಗೌತು ಫಸ್ಟು ಹೋಳಿಗೆ ಆರ್ಡರ್ ಮಾಡಿದ್ರು, ಒಂದು ಶೇಂಗಾ ಮತ್ತೊಂದು ಬೇಳೆ ಹೋಳಿಗೆ.
ಹೋಳಿಗೆನದು? ಇದು
ಇದು ಬೇಳೆ ಹೋಳಿಗೆ.
ಏನು ಸ್ಪೆಷಲ್ ಸರ್ ನಿಮ್ಮ ಹೋಟ್ಲಲ್ಲಿ?
ಸ್ಪೆಷಲ್ ಇದೆ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ, ಶೇಂಗಾ ಹೋಳಿಗೆ.
ನಾವು ಆರ್ಡರ್ ಮಾಡಿದ ತಕ್ಷಣ ಅಲ್ಲೇ ಪ್ರಿಪೇರ್ ಮಾಡಿ ಕೊಡ್ತಾರೆ ಬಿಸಿ ಬಿಸಿ ಹೋಳಿಗೆನ. ಆ ಹೂರ್ಣ ಕೂಡ ನಾವು ಕೇಳಿ ಇಸ್ಕೊಂಡು ತಿಂದ್ವಿ, ತುಂಬ ಟೇಸ್ಟಿಯಾಗಿತ್ತು. ಬೇಳೆ ಒಬ್ಬಟ್ಟು ತಿಂದಿರ್ತೀವಿ ಮನೇಲಿ ಅಂದ್ಬಿಟ್ಟು ಶೇಂಗಾ ಟ್ರೈ ಮಾಡೋಣ ಅಂದ್ಬಿಟ್ಟು ಶೇಂಗಾ ಒಬ್ಬಟ್ಟು ಹೇಳಿದ್ದೆ ನಾನು. ನಮ್ಮ ಹುಡುಗ ಅಂತೂ ನಾಚ್ಕೊಳ್ಳೋದೇ ಇಲ್ಲ, ಹೂರ್ಣ ಟೇಸ್ಟ್ ಚೆನ್ನಾಗಿದೆ ಅಂದ್ಬಿಟ್ಟು ಅಣ್ಣ ಹತ್ರ 2-3 ಹೂರ್ಣ ಇಸ್ಕೊಂಡು ತಿಂತಾಯಿದ್ರು.
ಫ್ರೆಂಡ್ಸ್, ನಾನು ಬೇಳೆ ಒಬ್ಬಟ್ಟು ತೊಗೊಂಡಿದ್ದೀನಿ, ಅವಳು ಶೇಂಗಾ ಒಬ್ಬಟ್ಟು ತೊಗೊಂಡವಳೆ.
ಯಾವ್ದು ಚೆನ್ನಾಗಿದೆ?
ಬೇಳೆ ಒಬ್ಬಟ್ಟು ಚೆನ್ನಾಗಿದೆ.
ಶೇಂಗಾ ಇದು ಡಿಫ್ರೆಂಟ್ ಟೇಸ್ಟ್ ಇದೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಶೇಂಗಾ ಹೋಳಿಗೆ ಫಸ್ಟ್ ಟೈಮ್ ಕೇಳಿದ್ ನಾವು.
ಚೆನ್ನಾಗಿತ್ತು.
ನಿಮ್ಮ ಉತ್ತರ ಕರ್ನಾಟಕ, ಬೀದರ್ ಸೈಡ್. ಒಬ್ಬಟ್ಟು ಟೇಸ್ಟ್ ಚೆನ್ನಾಗಿತ್ತು. 25 ರೂಪಾಯಿ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಒಂದು ಒಬ್ಬಟ್ಟು ಬಂದು 25 ರೂಪಾಯಿ ಅಂತೆ. ತುಂಬ ಟೇಸ್ಟಿಯಾಗಿತ್ತು, ಕೊಡ್ಬೋದು, ರೀಸನೇಬಲ್ ಪ್ರೈಸ್ ಅನ್ನಿಸ್ತು. ನೆಕ್ಸ್ಟ್ ಆರ್ಡರ್ ಮಾಡಿದ್ದು ಮೆಂತ್ಯ ಚಪಾತಿ ಮತ್ತು ಅಕ್ಕಿ ರೊಟ್ಟಿ. ಆ ಟೇಸ್ಟ್ ಹೇಗಿದೆ ಅಂತ ಗೌತಮ್ ಅವ್ರು ಕೇಳೋಣ ಬನ್ನಿ.
ಏನಿದು ಮೆಂತ್ಯ ರೊಟ್ಟಿ ಚಪಾತಿ ಚೆನ್ನಾಗಿದೆ ಅಲ್ವಾ?
ಮೆಂತ್ಯ ಚಪಾತಿ ಟೇಸ್ಟ್ ನೋಡ್ತಾ ಇದೀನಿ ನೋಡೋಣ.
ಟೇಸ್ಟ್ ನೋಡು ಹೇಗಿದೆ.
ಸೂಪರ್ ಆಗಿದೆ.
ಒಬ್ಬಟ್ಟಾಯ್ತು, ಮೆಂತ್ಯ ಚಪಾತಿ ಆಯಿತು, ಅಕ್ಕಿ ರೊಟ್ಟಿ
ಮೆಂತ್ಯ ಚಪಾತಿ ಆಯಿತು, ಅಕ್ಕಿ ರೊಟ್ಟಿ Uttara Kannada style.
Uttara Karnataka style first time try ಮಾಡ್ತಿರೋದು, ನೋಡೋಣ ಹೇಗಿದೆ.
First time try ಮಾಡ್ತಿರೋದು.
ತಿನ್ಬಿಟ್ಟು ಟೇಸ್ಟ್ ಹೇಳು.
ತಿನ್ನಿ,
ಟೇಸ್ಟ್ ಹೇಗಿದೆ?
ಬೆಸ್ಟ್ ಟೇಸ್ಟ್, ಸೂಪರ್ ಆಗಿದೆ.
ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಇನ್ನೊಂದು ಅಕ್ಕಿ ರೊಟ್ಟಿ ಆರ್ಡರ್ ಮಾಡಿದ್ವಿ. ಆ ಅಣ್ಣ ಕೇಳ್ತಾಯಿದ್ರು ಯಾಕೆ ವಿಡಿಯೋ ಮಾಡ್ಕೋತಿದ್ದೀರಾ ಅಂತ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ಅಂದಾಗ ನಮ್ಮ ಚಾನಲ್ ನೇಮ್ನೆಲ್ಲ ಕೇಳ್ತಾಯಿದ್ರು. ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಅಣ್ಣ.
ಫೈನಲ್ ಏನು ಆರ್ಡರ್ ಮಾಡಿದೆ?
ಮೆಂತ್ಯ ರೈಸ್ ಅನ್ನ ಸಾಂಬಾರು ಚೆನ್ನಾಗಿದೆ. Photo selection ಮಾಡಿಬಿಟ್ಟು ಈ ರೊಟ್ಟಿ ಮನೆಗೆ ಎಷ್ಟು ಒಂದೆರಡು ಕಿಲೋಮೀಟರ್ ದೂರ ಅನ್ಸುತ್ತೆ, ಅಲ್ಲಿಂದ ಬಂದಿದ್ದಲ್ವಾ?
ಹಾಂ, 2 ಕಿಲೋಮೀಟರ್ ಹುಡುಕ್ತೋ. ಅಲ್ಲಿ ಹೋಟ್ಲ್ ನೋಡಿದ್ರೆ ಯಾವ ಇಷ್ಟ ಆಗಿಲ್ಲ.
ಇಷ್ಟ ಆಗಿಲ್ಲ.
ಇಲ್ಲಿ ಬಂದು ಏನೋ ಒಂಥರ ಚೆನ್ನಾಗಿ ಕಾಣಿಸ್ತು, ಬಂದು ಟೇಸ್ಟ್ ನೋಡಿದ್ರೆ ಸೂಪರ್ ಆಗಿತ್ತು.
ಉತ್ತರ ಕರ್ನಾಟಕ ಸ್ಟೈಲು ಟೇಸ್ಟ್ ಯಪ್ಪ ಮಸ್ತಾಗಿದೆ ಮಾತ್ರ. ರೊಟ್ಟಿ ಎಷ್ಟು ಚೆನ್ನಾಗಿತ್ತು.
150 ತಗೊಂಡ್ರು, 300 ತಗೊಂಡ್ರು ಮೋಸ ಇಲ್ಲ ಈ ಫುಡ್ಗೆ.
ಆದರೂ RR ನಗರದಲ್ಲಿ ಇದ್ದರೆ ಅಥವಾ RR ನಗರಕ್ಕೆ ಬಂದರೆ ಈ ಹೋಟೆಲ್ ಟೇಸ್ಟ್ ಅಂತೂ ಮಿಸ್ ಮಾಡಬೇಡಿ.
ರೊಟ್ಟಿ ಮನೆ
ರೊಟ್ಟಿ ಮನೆ ಉತ್ತರ ಕರ್ನಾಟಕ ಸ್ಟೈಲ್ ಚೆನ್ನಾಗಿದೆ ಅಲ್ವಾ?
ಟೇಸ್ಟ್ ಚೆನ್ನಾಗಿದೆ, ಬನ್ನಿ ಟ್ರೈ ಮಾಡಿ. ಇಷ್ಟ ಆಯ್ತು ರಿಯಲಿ.
ರ್ಯಾಂಡಮ್ ಆಗಿ ಬಂದ್ವಿ, ಇಷ್ಟ ಆಯಿತು.
ಊಟ ಮಾಡಿ ಬಂದ್ಬಿಟ್ಟು Photo selection ಮಾಡ್ತಾ ಇದ್ದೆ. ಹಿಂದೆ ತಿರುಗಿ ನೋಡಿದ್ರೆ ನಿದ್ದೆ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಈ ಥರ ನಿದ್ದೆ ಮಾಡ್ತಾ ಇರೋದಲ್ಲ, ಪಾಪ ನೆನ್ನೆ ನೈಟ್ ನಿದ್ದೆ ಇರಲಿಲ್ಲ, ಅದಕ್ಕೋಸ್ಕರ ಹೀಗೆ ನಿದ್ದೆ ಮಾಡ್ತಿದ್ದಾರೆ.
ನಿದ್ದೆನ ಕಂಟ್ರೋಲ್ ಮಾಡಕ್ಕೆ
ಅದಕ್ಕೆ ಆಗ್ತಿರ್ಲಿಲ್ಲ ಪಾಪ ಅವನಿಗೆ. ನನಗಂತೂ ಸಖತ್ ಬೇಜಾರಾಗ್ತಾಯಿತ್ತು, ಅಯ್ಯೋ ಇನ್ನೊಂದಿನ ಬಂದಿದ್ರೆ ಆಗೋದು ಅನ್ನಿಸ್ತಿತ್ತು ನನಗೆ.
ಆಯ್ತು, ಹೋಗೋಣ. ಫೋಟೋ ಸೆಲೆಕ್ಟ್ ಮಾಡಾಯ್ತು, ಹೋಗೋಣವಾ? ಗೈಸ್, ಫೈನಲಿ ಫೋಟೋ ಸೆಲೆಕ್ಟ್ ಮಾಡಾಯಿತು. 334 ಫೋಟೋಸು.
ಫೋಟೋಸ್ ಎಲ್ಲ ಫೈನಲಿ ಸೆಲೆಕ್ಟ್ ಮಾಡಿ ಆಲ್ಬಮ್ ಮಾಡೋದಕ್ಕೆ ಹೇಳಿಬಿಟ್ಟು ಸುಜಿ ಬ್ರೋ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೊರಟ್ವಿ. ನಾರ್ಮಲ್ ಆ್ಯಸ್ ಯೂಶ್ವಲ್ ಆಗಿ ನಮ್ಮ ಫೇವ್ರೆಟ್ ಟ್ರೈನಲ್ಲಿ ನಮ್ಮೂರಿಗೆ ನಾವು ರಿಟರ್ನ್ ಬಂದ್ವಿ.
ಬ್ಯಾಂಗ್ಳೂರು ಚನ್ನಪಟ್ಟಣ.